ಎನ್ನದೆ ಹಗಲಿರಳು ದುಡಿಯುವಂತ ರೈತ, ಆ ರೈತನ ಪಾದ ಮುಟ್ಟಿ ನಮಸ್ಕಾರ. ನಾವು ನಮ್ಮ ಹಕ್ಕನ್ನ ಇವತ್ತ ಸರ್ಕಾರಕ್ಕೆ ಕೇಳಕ್ ಬಂದೀವಿ. GRG 152 ಬೀಜ ಸರಿ ಇಲ್ಲ, ಅದನ್ನ ರೈತರಿಗೆ ಮನವೊಲಿಸಿ ಕೃಷಿ ಇಲಾಖೆಯಿಂದ ಕೊಟ್ಟಿದ್ದಾರೆ. ಅದು ಮೊದಲೇ ಹೇಳಬೇಕಾಗಿತ್ತು. ನೀರಾವರಿಗೆ ಹಾಕಬೇಕಾದಂತ ಬೀಜ ಒಣ ಬೇಸಾಯ ಕೊಟ್ಟಾರ. ಇವತ್ತದು ರೈತನಿಗೆ ಸರಿಯಾಗಿ ಬೆಳೆ ಬಂದೈತಿ, ಅದ್ರ ಫಸಲು ಬಂದಿಲ್ಲ. ನನ್ಕಿಂತ ಎತ್ತರ 5 ಫುಟ 6 ಫುಟ ಹೋಗ್ಬಿಟ್ಟೈತಿ. ಸೊ ಇವತ್ತ ನನ್ನ ಕೈಯಾಗ ಐತೆಲ್ಲ, ಇದೇ ತರನೇ ನಾವು ಹೊಲದ ತುಂಬ ಐತಿ. ರೈತರು ನಾವು ಏನ್ ಮಾಡ್ಬೇಕು? ಒಂದು ವರ್ಷದ ಗಂಜಿ ನಾವು ಇದ್ರಾಗ ತೆಗಿಬೇಕಾಗೈತಿ. ಈ ಒಂದು ವರ್ಷದ ಗಂಜಿ ನಮಗೆ ಯಾವ ರೀತಿ ಒಂದು ವರ್ಷ ತನ ರೈತ ಬದುಕಬೇಕು ಅನ್ನೋದು ಇವತ್ತ ಸರ್ಕಾರ ನಮಗ ಗುರುತಿಸ್ಬೇಕು. ಇಲ್ಲ ಅಂತಂದ್ರೆ ಒಂದು ವರ್ಷ ತನ ಗಂಜಿ ಕೇಂದ್ರ ತೆಗೆದ್ರು ನಮ್ಮ ರೈತರನ್ನ ಹಿಡಾಕ ನಿಮಗ ಆಗೋದಿಲ್ಲ. ಇವತ್ತ ನಾವು ದೇಶಕ್ಕ ಅನ್ನ ಹಾಕೋರಿದೀವಿ. ರೈತರನ್ನ ಸರಿಯಾಗಿ ಸರ್ಕಾರ ಸಮೀಕ್ಷೆ ಮಾಡಿಲ್ಲ, ಕೃಷಿ ಇಲಾಖೆಯಿಂದ ಸಮೀಕ್ಷೆ ಮಾಡಿಲ್ಲ, ಬೀಜ ಸರಿಯಾಗಿ ಕೊಟ್ಟಿಲ್ಲ. ನಾವು ರೈತರಿಗೆ ಸರಿಯಾದಂತ ಬೀಜ ಗೊಬ್ಬರ ಕೊಡ್ತೀವಿ. ರೈತರು ಬಿತ್ತಾರ ಅಂತೇಳಿ ಅವರು ಒಂದ್ಸಲ ಬಂದು ನೋಡ್ತಾರ, ನಾವು ಬೆಳೆ ಚಂದ ಅದ ಅಂತ ಈ ಸಲ ಖುಷಿ ಪಟ್ಟಿದ್ದೇವೆ, ಮಳೆ ಚಲೋ ಆಗೈತಿ, ಚಂದ ಬಂದೈತಿ ಅಂತ. ಕೆಲವೊಂದು ರೈತರು ಹೊಲ್ದಾಗ ಬೆಳೆ ನೋಡಿದ್ರ ನೆಟೆ ರೋಗ ಬಂದು ನೆಟ ಇದು ಹೋಗ್ಯದ ಮಳೆ ಹೆಚ್ಚಾಗಿ. ಆಮೇಲೆ ಹೂವ ಕಾಯಿ ಕಾಪ ಕೊಂಡಿ ಹಿಡಿಯುವಾಗ ಮಳೆ ಆಗ್ಲಿಲ್ಲ, ಅದನ್ನೆಲ್ಲ ಉದುರಿ ಹಾಳಾಗಿ ಹೋಗ್ಬಿಟ್ಟೈತಿ. ಇವತ್ತು ಈ ತರ ಚಿತ್ರ ನಾವು ವರ್ಷತನ ನಾವು ಹೆಂಗ್ ಮಾಡ್ಬೇಕು, ಬದುಕ್ಬೇಕು ಹೆಂಗ? ನಮ್ಮ ಬದುಕು ಇದ್ರಲ್ಲೇ ಇರ್ತೈತಿ, ನಮ್ಮ ಬದುಕು ಇದ್ರಲ್ಲೇ ಇರ್ತೈತಿ. ನಾವು ಎಲ್ಲರಿಗೆ ಓಟ್ ಹಾಕ್ತಿವಿ. ನಾವು ಅವರು ಅವತ್ತಿನ ದಿವಸ ನಮ್ಮನ್ನೆಲ್ಲ ಕೇಳಿ ಮತ ತಗೊಂಡು ಹೋಗ್ತಾರೆ. ಇವತ್ತಿನ ದಿವಸ ಮತ ತಗೊಂಡು ಹೋದವರು ನಮ್ಮ ಮನೆಗಳಿಗೆ ಬಂದು, ನಮ್ಮ ಹೊಲಗಳಿಗೆ ಬಂದು ನಿಮ್ ಬೆಳೆ ಹೆಂಗೈತಿ ಅಂತ ವೀಕ್ಷಣೆ ಮಾಡಲ್ಲ. ಕೃಷಿ ಇಲಾಖೆ ಅಧಿಕಾರಿಗಳನ್ನು ಇನ್ನೂವರೆಗೂ ತಲಾಟಿಗಳು ಅದು ಸಿಟಿ ಹಿಡ್ದಾರ, ತಲಾಟಿಗಳು ಗ್ರಾಮ ಲೆಕ್ಕಾಧಿಕಾರಿಗಳು ಸಿಟಿ ಹಿಡ್ಕೊಂಡು ಕೂತಾರ. ನಾವು ಹಳ್ಳ್ಯಾಗ ಹೊಲ್ದಾಗ ಬಿದ್ದು ಸಾಯಕತ್ತೀವಿ. ನಾವಾಗೆ ಹೋಗಿ ಅವ್ರು ಹುಡ್ಕಾಡಿದ್ರ ಅವ್ರು ನಮಗ್ ಸಿಗೋದಿಲ್ಲ. ಇವತ್ ಏನ್ ಮಾಡ್ಬೇಕು? ವೀಕ್ಷಣೆ ಮಾಡೋರು ಯಾರು? ನಮ್ ಗೋಳು ಕೇಳೋರು ಯಾರು? ದ್ರಾಕ್ಷಿ ಮಂಜು ಬಿದ್ದು ದ್ರಾಕ್ಷಿ ಎಲ್ಲ ಹಾಳಾಗಿ ಹೋಗೈತಿ. ತೋಟಗಾರಿಕೆ ಇಲಾಖೆ ಬೆಳೆ ಸಮೀಕ್ಷೆ ಇನ್ನೂ ಮಾಡಿಲ್ಲ. ದ್ರಾಕ್ಷಿ ಬೆಳೆಗಾರರು ಏನ್ ಮಾಡ್ಬೇಕು? ನಿಂಬೆ ಬೆಳೆಗಾರರು ಏನ್ ಮಾಡ್ಬೇಕು? ಸರ್ಕಾರ, ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತ ತಲಾಟಿಗಳನ್ನ, ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕಳಿಸ್ಬೇಕು. ನೀವು ಕಳಿಸಿ.
ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಏನು ರೈತ ಇವತ್ತಿನ ದಿವಸ ಸಂಕಷ್ಟದ ಪರಿಸ್ಥಿತಿಯಲ್ಲಿ ದೇವರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಬಹಳಷ್ಟು ನಿರೀಕ್ಷೆಯಿಂದ ಎಲ್ಲ ರೈತರು ಸುಮಾರು 70% ಭೂಮಿಯಲ್ಲಿ ನಾವೆಲ್ಲ ಈ ಸಲ ಮಳೆ, ಮುಂಗಾರು ಮಳೆ ಚೆನ್ನಾಗಾಗಿದೆ ಅಂತ ಹೇಳಿ, ತೊಗರಿಯ ಒಂದು ವಾಣಿಜ್ಯ ಬೆಳೆ ಅಂತ ಹೇಳಿ ಎಲ್ಲ ರೈತರು ಕೂಡ ಆ ತೊಗರಿ ಬೀಜವನ್ನು ನಂಬಿ ನಾವು ಕೃಷಿ ರೈತ ಸಂಪರ್ಕ ಕೇಂದ್ರದಿಂದ ಬೀಜವನ್ನ ಖರೀದಿಸಿದಾಗ ಆ ಕೊಟ್ಟಂತ ಬೀಜ ಇವತ್ತು ನಮಗೇನು ಅನಿಸ್ತಾ ಇದೆ, ಏನೂ ಕೂಡ ಫಲ ಕೊಡದ ಇರುವಂತ ಬೀಜಗಳನ್ನ ಇವತ್ತು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ತತ್ಕ್ಷಣ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ, ಪ್ರತಿಯೊಬ್ಬ ರೈತನ ಹೊಲದಲ್ಲಿರ್ತಕ್ಕಂಥ ಬೆಳೆಯನ್ನ ವೀಕ್ಷಣೆ ಮಾಡಲಿಕ್ಕೆ ಕೃಷಿ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಏನು ಮಲಗಿದ್ದಾರೆ ಆ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಕಳಿಸಿ ಸೂಕ್ತವಾದಂತಹ ಸಮೀಕ್ಷೆಯನ್ನು ಮಾಡಿಸಿ, ಆಮೇಲೆ ಪ್ರತಿಯೊಬ್ಬ ರೈತರು ಕೂಡ ನಾವು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಬಹಳಷ್ಟು ವಿಮೆ ಹಣವನ್ನು ಕೂಡ ನಾವು ಕೈಯಾರೆ ಕಟ್ಟಿದ್ದೀವಿ. ಕನಿಷ್ಠ ಏನಾಗಬೇಕಾಗಿದೆ ಅಂತಂದ್ರ, ಆ ಸಮೀಕ್ಷೆ ಮಾಡ್ಲಿಕ್ಕೆ ಎಂತವ್ರನ್ನ ಕಳಿಸ್ತಾ ಇದ್ದಾರೆ ಅಂತಂದ್ರ ಅವ್ರು ಏನೂ ಇಲ್ಲ, ಅವರಿಗೆ ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ, ಹೊಲದಲ್ಲಿ ಹೋಗದೆ ಇರತಕ್ಕಂತ, ಹೊಲದಲ್ಲಿ ಹೋದ್ರೇನೆ ಒಂದು ಮುಳ್ಳು ನಡ್ತಾವು, ನಮಗ್ ಬೆಳೆ ಪರಿಸ್ಥಿತಿ ಅನ್ನುವಂತ ನಿರ್ಲಕ್ಷ್ಯ ಜವಾಬ್ದಾರಿ ಬೇಜವಾಬ್ದಾರಿ ವ್ಯಕ್ತಿಗಳನ್ನ ಕಳಿಸಿ ಸಮೀಕ್ಷೆಯನ್ನು ಮಾಡಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ದಿವಸ ಏನು ವಿಮಾ ಕಂಪನಿಗಳು ದುಡ್ಡನ್ನು ತುಂಬಿಸಿಕೊಂಡಿದ್ದಾವೋ ಆ ಎಲ್ಲ ವಿಮಾ ಕಂಪನಿಗಳಿಗೆ ಬಡಿದೆಬ್ಬಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ತತ್ಕ್ಷಣದಲ್ಲೇ ಆ ರೈತನ ಪರಿಹಾರವನ್ನ ಬಿಡುಗಡೆ ಮಾಡಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕನ್ನುವಂತ ಒಂದು ಆಗ್ರಹವನ್ನ ನಾವು ಇವತ್ತಿನ ದಿವಸ.
ಕರ್ನಾಟಕ ರಾಜ್ಯ ರೈತ ಸಂಘ ವಿಜಯಪುರ ಜಿಲ್ಲಾ ಸಮಿತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ, ವಿಧಾನಸೌಧ ಬೆಂಗಳೂರು ಮತ್ತು ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಸಂಸತ್ ಭವನ ದೆಹಲಿ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಷಯ ಹವಾಮಾನ ವೈಪರೀತ್ಯದ ಮತ್ತು ಕೃಷಿ ಇಲಾಖೆಯಿಂದ ಹಂಚಲ್ಪಟ್ಟ ತೊಗರಿ ಬೀಜಗಳು ಸರಿಯಾದ ವ್ಯವಸ್ಥೆ ಅಂತೇಳಿ ನಮ್ಮ ಮನವಿ ಐತಿ. ಇದಕ್ಕ ತಾವು ಏನು ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ ಅಂತೇಳಿ ನಮ್ಮ ನಿರೀಕ್ಷೆ ಇದೆ. ಅದಕ್ಕಿಂತ ಮುಂಚೆ ನಮ್ಮ ಇರುವಂತಹ ಮನವಿಯನ್ನ ಓದಿ ಹೇಳ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಈ ತೊಗರಿ ಕಟಾವು ಆಗೋದಕ್ಕಿಂತ ಮುಂಚೆನೆ ಕೃಷಿ ಇಲಾಖೆಯವರು ಮತ್ತು ತೋಟಗಾರಿಕೆ ಇಲಾಖೆಯವರು ಅಧ್ಯಯನ ವರದಿಯನ್ನು ತಗೊಂಡು ಅದನ್ನು ಸರ್ವೆ ಮಾಡಿ ರೈತರಿಗೆ ಪರಿಹಾರದ ನಷ್ಟವನ್ನ ವಿಮಾ ಕಂಪನಿಗಳಿಂದ ಆದಷ್ಟು ಬೇಗ ತುರ್ತಾಗಿ ಪರಿಹಾರ ಕೊಡಿಸ್ಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ.
ಒಂದು ವೇಳೆ ಪರಿಹಾರ ಕೊಡಿಸಲಿಲ್ಲ ರಾಜ್ಯ ಸರ್ಕಾರ, ಇದರಲ್ಲಿ ಹಿಂದೇಟ ಹಾಕಿದ್ರ ನಾವು ಎಲ್ಲ ಸಮಸ್ತ ರೈತರು ಸೇರಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಳ್ಬೇಕಾಗ್ತದ ಅಂತೇಳಿ ಈ ಮೂಲಕ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನೀವು ನ್ಯಾಯವನ್ನ ರೈತರಿಗೆ ದೊರಕಿಸಿಕೊಟ್ರೆ ನಮ್ಮದು ಒಂದು ಕೋಟಿ ಕೋಟಿ ನಮನಗಳನ್ನ ನಾವು ರೈತ ಸಂಘಟನೆಗಳಿಂದ ಸಮಸ್ತ ಎಲ್ಲ ರೈತರು ಅಭಿನಂದನೆ ಸಲ್ಲಿಸ್ತೀವಿ. ಇಲ್ಲ ಅಂದ್ರೆ ನಾವು ಇದೇ ರಾಜ್ಯ ಸರ್ಕಾರದ ಎದುರು ಹಾಕೊಂಡು ನಾವು ಅಹೋರಾತ್ರಿ ಧರಣಿಯನ್ನ ಮಾಡಬೇಕಾಗ್ತದ. ಆದ ಕಾರಣ ಆದಷ್ಟು ಬೇಗ ತುರ್ತು ಪರಿಹಾರ ದೊರಕಿಸಿಕೊಡ್ಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಮನವಿಯನ್ನು ಸಲ್ಲಿಸ್ತದೆ. ಜೈ ಜವಾನ್, ಜೈ ಕಿಸಾನ್. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡ.
ಓಕೆ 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 ತಲಾಟಿಯವ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ರಿ.
ತಲಾಟಿಯವ್ರ ಬಗ್ಗೆ ರೀ.
ಸರ್.
ಈ 2024-25ನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆಗಳು ತೊಗರಿ ಮತ್ತು ದ್ರಾಕ್ಷಿ ಈ GPS ಮಾಡ್ತಿರ್ಬೇಕಾದ್ರ ಪಂಚಾಯತಿ ಮಟ್ಟದಲ್ಲಿ ತಲಾಟಿಯವರ ಮೇಲೆ ಇರುವಂತ ಈ ಕೆಲಸ ಇದು. ತಲಾಟಿಯವರು ಗ್ರಾಮ ಲೆಕ್ಕಾಧಿಕಾರಿ, ಪ್ರತಿ ಗ್ರಾಮದಲ್ಲಿ ರೈತರ ಜಮೀನುಗಳಿಗೆ ಹೋಗಿ GPS ಮಾಡಬೇಕಾದಂತ ಕೆಲಸ ಗ್ರಾಮ ಲೆಕ್ಕಾಧಿಕಾರಿಗಳದು. ಆದ್ರೆ ಇವ್ರು ಏನ್ ಮಾಡ್ತಾರ, ತಮ್ಮ ಕೆಲಸದ ಒತ್ತಡ ಅಂತ ಒಂದು ಏನೋ ನೆಪ ಹೇಳ್ಕೊಂಡು ಆ ಊರುಗಳಲ್ಲಿ ಅಲ್ಲಿ ಇರುವಂತ ಯುವಕರು ಯಾರೋ ಒಬ್ಬರು ವಾಲಿಕಾರ ಅಂತ ಇರ್ಬೋದು, ಯಾರೋ ಒಬ್ಬರು ಯುವಕರು ಇರ್ಬೋದು, ಆ ಯುವಕರಿಗೆ ವಹಿಸ್ಕೊಡ್ತಾರ. ಆ ಯುವಕರು ಏನ್ ಮಾಡ್ತಾರ, 100-200 ರೂಪಾಯಿ ರೈತರಿಂದ ಹಣ ಪಡೆದು ಎಲ್ಲ ಒಂದ್ ಕಡೆ ನಿಂತ್ಕೊಂಡು ನಾಮಕವಾಸ್ತೆ GPS ಅನ್ನ ಹೋಗ್ತಾರ. ಆದ್ರ ಮುಂದ ಆ ರೈತರಿಗೆ ಪರಿಹಾರ ಬರಂಗಿಲ್ಲ. ಯಾಕಂತಂದ್ರ ಅವ್ರು ಎಲ್ಲ ಒಂದ್ ಕಡೆ ನಿಂತು GPS ಮಾಡಿದ್ರ ಅದು ಹೆಂಗ್ ಪರಿಹಾರ ಬರ್ತದ್ರಿ? ಸರಿಯಾದ ಒಬ್ಬ ಆಹಾರ ಇರುವಂತ ಒಬ್ಬ ರೈತನ ಜಮೀನಿಗೆ ಹೋಗಿ ಮಧ್ಯದಲ್ಲಿ ನಿಂತುಕೊಂಡು ಯಾವ ಬೆಳೆ ಐತಿ ಅದನ್ನ ಸರಿಯಾದ ರೀತಿಯಲ್ಲಿ ಫೋಟೋ ತೆಗೆದು GPS ಮಾಡಿದ್ರೆ ಅವಂದು ಬೆಳೆ ಸಕ್ಸಸ್ ಅಂತೇಳಿ ತೋರಿಸ್ತದ. ಈ ತರ ಆಯ್ತು ಅಂದ್ರೆ, ಮಿಸ್ ಮ್ಯಾಚ್ ಆಯ್ತು ಅಂತಂದ್ರೆ ಮುಂದೆ ಸರ್ಕಾರ ಅದಕ್ಕೆ ಪರಿಹಾರ ಕೊಟ್ಟಾಗ ಏನಾಗ್ತದ, ಆ ರೈತನ ಖಾತೆಗೆ ಅದು ಹಣ ಬರಂಗಿಲ್ಲ. ಅಲ್ಲಿ ಏನ್ ತೋರಿಸ್ತದ, ಮಿಸ್ ಮ್ಯಾಚ್ ಅಂತ ತೋರಿಸ್ತದ. ಈ ಮಿಸ್ ಮ್ಯಾಚ್ ಅವಾಂತರದಿಂದ ರೈತ ಕಂಗಾಲಾಗಿ ಉಳ್ಕೊಂಡಾನ. ಬಾಜು ಇರುವಂತ ರೈತನಿಗೆ ಲಕ್ಷಾಂತರ ರೂಪಾಯಿ ಪರಿಹಾರ ಬಂದಾಗ ಈ ಕಡೆ ಇದ್ದಂತ ರೈತ ಅವನು ವಿಮಾ ತುಂಬಿರ್ತಾನ, ಇವನು ವಿಮಾ ತುಂಬಿರ್ತಾನ. ಅವನಿಗೆ ಹಣ ಬತ್ತು, ಇವನಿಗೆ ಬರ್ಲಿಲ್ಲ ಅಂದ್ರ ಇದರ ನಷ್ಟ ಯಾರ ಮೇಲೆ ಹಾಕ್ತೀರಿ? ಲಕ್ಷಾಂತರ ರೂಪಾಯಿ ಸಾಲ ಸೂಲ ಮಾಡಿ ಏನಪ್ಪಾ ಅಂದ್ರ ಬಡ್ಡಿ ಹೆಂಗ ಹಣ ತೆಗೆದು ರೈತ ಬೆಳೆ ಬೆಳಿತಿರ್ತಾನ, ಬೆಳೆನೂ ಇಲ್ಲ, ಈ ಕಡೆ ಪರಿಹಾರನೂ ಇಲ್ಲ ಅಂತಂದ್ರ ಅವ ಏನ ರೈತ ನೇಣು ಹಾಕೋಬೇಕಾ ಇವ್ರ ಹೆಸರು ಮೇಲೆ? ಅವನಿಗೆ ನ್ಯಾಯ ಬೇಕಾ ಬೇಡವಾ? ಅದು ಕೂಡ ಏನಪ್ಪಾ ಅಂದ್ರೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ಕಾರ್ಯವನ್ನ ಜವಾಬ್ದಾರಿತವಾಗಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ವಹಿಸಿಕೊಡಬೇಕು. ಯಾವುದೇ ಒಬ್ಬ ನಾಲಾಯಕ ಯುವಕರಿಗೆ ವಹಿಸಿಕೊಡುವಂಥದ್ದಲ್ಲ. ಇನ್ ಮೇಲೆ ರೈತರು ಅದನ್ನ ಅಕ್ಸೆಪ್ಟ್ ಮಾಡಂಗಿಲ್ಲ. ಅದು ಇನ್ನು ಏನೋ ಮಿಸ್ ಮ್ಯಾಚ್ ಆದ್ರೂ ಆ ಗ್ರಾಮ ಲೆಕ್ಕಾಧಿಕಾರಿ ಹೊಣೆಗಾರಿಕೆ, ಅವರೇ ಜವಾಬ್ದಾರಿ. ಇನ್ ಮ್ಯಾಲ ಮಿಸ್ ಮ್ಯಾಚ್ ಅಂತ ಆದ್ರ ತೊಗರಿದಲ್ಲಿ ಮಿಸ್ ಮ್ಯಾಚ್ ಪ್ರಕರಣ ಸಾಕಷ್ಟು ಇದಾವು. ಎಚ್ಚೆತ್ತುಕೊಂಡು ಜಿಲ್ಲಾಡಳಿತ ತಕ್ಷಣವೇ ಅದ್ರದ್ದು ಒಂದು ಕಾರ್ಯರೂಪಕ್ಕೆ ಬರಬೇಕು ಅಂತೇಳಿ ನಮ್ಮ ಆಗ್ರಹ ಐತಿ. ಇಷ್ಟು ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ವಿ. ಜೈ ಜವಾನ್ ಜೈ ಕಿಸಾನ್. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು, ಕರ್ನಾಟಕ ರಾಜ್ಯ ರೈತ ಸಂಘ.
ಅಂತ ವ್ಯಕ್ತಿಗಳು ಬಂದ್ರೆ ನೀವು ಯಾಕೆ ರೈತರು ಆಹ್ವಾನ ಮಾಡ್ತೀರಿ?
ಸರ್, ಗ್ರಾಮ ಲೆಕ್ಕಾಧಿಕಾರಿ ರೈತರು ಮುಗ್ಧರು ಸರ್. ಗ್ರಾಮ ಲೆಕ್ಕಾಧಿಕಾರಿಗಳು ಹೇಳ್ತಾರ ಏನಂತಂದ್ರ, ಏ ಇಲ್ರಿ, ಆ ವ್ಯಕ್ತಿ ಸರಿಯಾಗಿ ಮಾಡ್ತಾನ, ಎಲ್ಲ ಅನುಭವ ಐತಿ, ಅವ ನಮ್ಮವನೇ ಅದನ, ಯಾರಿಗೂ ಏನಪ್ಪಾ ಅಂದ್ರೆ ಇದು ಬೇಜವಾಬ್ದಾರಿ ಮಾಡಂಗಿಲ್ಲ, ತೊಂದರೆ ಆಗಂಗಿಲ್ಲ ಅಂತೇಳಿ ಹೇಳತ್ತಾರ ಸರ್. ರೈತರು ಕೇಳಿದ್ರು ಹೇಳ್ತಾರ. ಇನ್ನು ಕೆಲವೊಂದ್ ಕಡೆ ಮುಗ್ಧ ರೈತರು ಅದಾರ, ಏನೋ ಅವ್ರಿಗೆ ಒಬ್ಬ ಪಗಾರ ಮೇಲೆ ವಹಿಸಿರ್ಬೇಕು ಬಿಡು ಇಲಾಖೆಯಿಂದ ಅಂತೇಳಿ ಅನ್ಕೊಂತಾರ. ಅವ್ರು ಯಾರು ಇರಂಗಿಲ್ಲ. ಅವರು ಸುಮ್ಮನೆ ಏನಪ್ಪಾ ನೂರಾರು ರೂಪಾಯಿ ತಗೊಂಡ್ ಕಿಸನ್ ಕೆಲಸ ಮಾಡೋರು ಅವರು. ಅವ್ರು ಹೊಟ್ಟೆ ತುಂಬಿಸ್ಕೊಳಕ್ ನೂರಾರು ರೂಪಾಯಿಗೆ ಲಕ್ಷಾಂತರ ರೂಪಾಯಿ ರೈತರ ಹೊಟ್ಟೆ ಮೇಲೆ ಹೊಡ್ಯಾಕತ್ತಾರ ಅವರು. ಅದಕ್ಕೆ ಈ ಜವಾಬ್ದಾರಿ ಗ್ರಾಮ ಲೆಕ್ಕಾಧಿಕಾರಿಗಳ ಮೇಲೆ ಹಾಕ್ತೀವಿ ನಾವು.
ಅಂತ ವ್ಯಕ್ತಿಗಳೇ ನೀವು ಬಂದ್ರೆ ಇನ್ನು ಮುಂದೆ ಅಕ್ಸೆಪ್ಟ್ ಮಾಡ್ತಾರಾ?
ನಾವು ಸ್ವೀಕರಿಸಲ್ಲ ಸರ್. ಗ್ರಾಮ ಲೆಕ್ಕಾಧಿಕಾರಿಗಳೇ ಬರ್ಬೇಕಿನ್ ಮೇಲೆ.
ಓಕೆ.
ಅವರೇ ಸರ್ವೆ ಮಾಡಬೇಕು.
Thank you, thank you, okay.